ಧೂರ್ತ ಕಂಸನ ಹೃದಯ ಸ್ತಂಭಿಸಲು ಗೋವಳನ ವರ್ತಮಾನವ ಕೇಳಿ, ಗೋವಳನ ವರ್ತಮಾನವ ಕೇಳಿ ಚಿತ್ತದಲ್ಲಿ ಕಡು ನೊಂದು, ಚಿತ್ತದಲ್ಲಿ ಕಡು ವ್ಯರ್ಥ ಬರಿಸಿದೆ ಏಕೆ, ವ್ಯರ್ಥ ಬರಿಸಿದೆ ಏಕೆ? ಶಿವ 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 ಶಿವ, ಅದ್ಭುತ ಪೃಥ್ವಿ ನಡುಗುತ್ತಲಿಹುದು. ಆ ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸೋ, ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸೋ, ಏನಾಗುತ್ತಲಿದೆಯೋ ಏನಾಗುತ್ತಲಿದೆಯೋ ನಾನೇನ ಕೈಯುವುದೋ, ಏನಾಗುತ್ತಲಿದೆಯೋ ನಾನೇನ ಕೈಯುವುದೋ, ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸೋ.
ಅಬ್ಬಾ, ಇದೆಂಥ ವಿಚಿತ್ರ! ಕೃಷ್ಣ ಬಲರಾಮರನ್ನು ಮಧುರೆಗೆ ಬರಲು ನಾನೇ ಹೇಳಿದ್ದು.
ಹ.
ಆದರೆ ಅವರಿಬ್ಬರು ಬಂದು ಮಾಡಿದ ಕೆಲಸಗಳಾದರೂ ಏನು?
ಹ್ಮ್.
ಬಂದಂತಹ ರಾಜರಜಗನನ್ನು ಕೊಂದು ಮುಗಿಸಿದ್ದಾರಂತೆ, ಕುಬ್ಜೆಯ ಡೊಂಕನ್ನು ತಿದ್ದರಂತೆ.
ಹ ಹ. ಹ್ಮ್.
ಇದನ್ನೆಲ್ಲ ಕೇಳಿ ಅವರಿಬ್ಬರನ್ನು ಕರೆಸಿ ದೊಡ್ಡ ತಪ್ಪು ಮಾಡಿದ್ದೇನೆ.
ಹ.
ಅದೇ ಚಿಂತೆಯಲ್ಲಿ ಮಲಗಿರುವಾಗ ನಾನು ಕಂಡಂತಹ ಕನಸು, ಅಬ್ಬಾ ಆ ಕನಸೇ!
ನೆತ್ತಿಗೆ ತೈಲವ ಒತ್ತುತ್ತೋ, ನೆತ್ತಿಗೆ ತೈಲವ, ನೆತ್ತಿಗೆ ತೈಲವ, ನೆತ್ತಿಗೆ ತೈಲವ ಒತ್ತುತ್ತ, ತೈಲವ ಒತ್ತುತ್ತ, ತೈಲವ ಒತ್ತುತ್ತ, ಮೃತ್ತಿಗೆ ಲೇಪಿಸಿ ತನುವಿಗೆ, ಮೃತ್ತಿಗೆ ಲೇಪಿಸಿ, ಮೃತ್ತಿಗೆ ಲೇಪಿಸಿ ತನುವಿಗೆ, ಮೃತ್ತಿಗೆ ಲೇಪಿಸಿ, ಮೃತ್ತಿಗೆ ಲೇಪಿಸಿ, ಮೃತ್ತಿಗೆ ಲೇಪಿಸಿ ತನುವಿಗೆ, ಕತ್ತೆಯ ನಡರುತ್ತಲೀ, ಕತ್ತೆಯ ನಡರುತ್ತಲೀ, ಕತ್ತೆಯ ನಡರುತ್ತಲೀ, ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ, ದಕ್ಷಿಣ ಯಾತ್ರೆ, ದಕ್ಷಿಣ ಯಾತ್ರೆ. ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸ.
ಅಪ್ಪ, ಎಂತಹ ಕನಸು! ನೆತ್ತಿಗೆ ತೈಲವನ್ನು ಒತ್ತುತ್ತಾ ಮೈಗೆ ಬ್ರತ್ತಿಗೆಯನ್ನು ಲೇಪಿಸಿ ಅತಿ ಹೀನವಾದ ಕತ್ತೆಯನ್ನು ದಕ್ಷಿಣ ಯಾತ್ರೆಗೆ ಸಾಗುವಂತಹ ಸನ್ನಿವೇಶ ಯಾಕೆ ಹೀಗೆ? ಅಂದರೆ ಈ ಕಂಸನಿಗೆ ಸಾವು ಸಮೀಪಿಸಿದೆ? ಇಲ್ಲವೇ ಇಲ್ಲ. ಈ ಜಗಜಟ್ಟಿಯಾದ ಕಂಸ.
ಹೋಗುವುದು ಎರಡಾಗುತ್ತ ಹರಿಮಾಯ. ಅರಮನೆ ಎಲ್ಲವ ನೀಕಿದ, ಅರಮನೆ ಎಲ್ಲವ ನೀಕಿದ, ಹರಿಮಯವಾಯ್ ತಗಟ, ಹರಿಮಯವಾಯ್ ತಗಟ. ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸ.
ಅಪ್ಪ, ಎಂತಹ ವಿಚಿತ್ರ! ಒಂದು ದೀಪ ಉರಿಯುತ್ತಿತ್ತು. ನೋಡುತ್ತ ನೋಡುತ್ತ ಎರಡಾಯಿತು, ಮೂರಾಯಿತು, ಹಲವಾಯಿತು. ಅರಮನೆಯೆಲ್ಲ ಕೃಷ್ಣಾಮಯವಾಗಿದೆ. ಯಾಕೆ ಹೀಗೆ? ಇಷ್ಟು ಹೀಗೆ ಯೋಚಿಸಿದರೆ ಚಿಂತಿಸಿದರೆ ಫಲವಿಲ್ಲ. ನಿದ್ರೆ ಬಿಟ್ಟರೆ ಬುದ್ಧಿ ಕೆಡುತ್ತದೆ.
ಹೌದಪ್ಪ.
ಹಾಗಾಗಿ ಇನ್ನು ರಾತ್ರಿ ಉಳಿದಿದೆ, ಸುಖವಾಗಿ ನಿದ್ರಿಸಲು ಪ್ರಯತ್ನಿಸುತ್ತೇನೆ.
ದುರುಳನಿ ಬರಿ ಮಲಗಿ ನಯನವ ತೆರೆದು ನೋಡಲು ತನ್ನರಮನೆ ಒಳ ಹೊರಗೆ. ಬರಿ ಮಲಗಿ ನಯನವ ತೆರೆದು ನೋಡಲು ತನ್ನರಮನೆಯ ಒಳ ಹೊರಗೆ, ತನ್ನರಮನೆಯ ಒಳ ಹೊರಗೆಲ್ಲ ಕೃಷ್ಣಮಯ, ಕೃಷ್ಣಮಯ, ಕೃಷ್ಣಮಯವಾಗಿರಲು. ಮಾವ ಕೃಷ್ಣ ಕುಟ್ಟಿದ ಒತ್ತಿದ ಕುಟ್ಟಿದ ಒತ್ತಿದ ಮೆಟ್ಟಿದ ಕೃಷ್ಣ ಮಾವ ಕೃಷ್ಣ ಕೃಷ್ಣ ಕುಟ್ಟಿದ ಒತ್ತಿದ ಕುಟ್ಟಿದ. ಕೃಷ್ಣ ಕೃಷ್ಣ. ಆ ಅರಮನೆಗೆಲ್ಲವೂ ಹರಿಮಯ, ಹರಿಮಾಯ, ಹರಿಮಯ, ಹರಿಮಾಯ.
ಸ್ವಲ್ಪ ಕಣ್ಣು ಮುಚ್ಚಿ ಹೋಗೋಣ ಎಂದರೆ ಅರಮನೆಯೆಲ್ಲ ಕೃಷ್ಣಮಯವಾಗಿದೆ. ಯಾಕೆ ಹೀಗೆ ಇಷ್ಟು ಯೋಚನೆ ಅಂದರೆ ಈ ಕಂಸನಿಗೆ ಸಾವು ಸಮೀಪಿಸಿದೆ. ಇಲ್ಲವೇ ಇಲ್ಲ. ಇಷ್ಟು ಯೋಚಿಸುತ್ತಿರುವಾಗಲೇ ಬೆಳಗಾಯಿತು.
ತರಣಿ ಉದಯಿಸ ಪೂರ್ವ ಶೈಲದಿ, ತರಣಿ ಉದಯಿಸೆ ಪೂರ್ವ ಶೈಲದಿ, ಜಗಮಲ್ಲ ಕಂಸರಾಯ ತಾನಿದ್ದು, ಜಗಮಲ್ಲ ಕಂಸರಾಯ ತಾನಿದ್ದು ಹರನ ಪೂಜಿಸಿ ಭಕ್ತಿ ಭಾವದಲ್ಲಿ ಹರನ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಯ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಭಕ್ತಿ ಭಾವದಲ್ಲಿ ಹರನ ಪೂಜಿಸಿ ಕರಸಿ ಮುಷ್ಟಿಕಾಂತರ ಇರಿಸಿ ದ್ವಾರಗಳು ಹರಿ ಬರಲಿ ಸಭೆಗೆ, ಹರಿ ಬರಲಿ ಸಭೆಗೆ ಎಂದು ಸಾರಿದನು.
ಇನ್ನು ಹೆದರುವಂತ ಅಗತ್ಯವಿಲ್ಲ. ಚಾರಣರ ಮುಷ್ಟಿಗರನ್ನು ದ್ವಾರದಲ್ಲಿ ಇರಿಸಿದ್ದೇನೆ.
ಹ.
ಏನಾಗುತ್ತ ನೋಡೋಣ.
ನೋಡಿದೆಯ ಮಧುರ ಮಹೇಂದ್ರ ತಾನೆಂದೆಂಬ, ನೋಡಿದೆಯ ಮಧುರ ಮಹೇಂದ್ರ ತಾನೆಂದೆಂಬ ಗಾಢ ಗರ್ವದಿ ಕುಳಿತ ಖಳದ, ಗಾಢ ಗರ್ವದಿ ಕುಳಿತ ಖಳದ. ನೋಡಿದೆಯ ಮಧುರ ಮಹೇಂದ್ರ ತಾನೆಂದೆಂಬ ಗಾಢ ಗರ್ವದಿ ಕುಳಿತ ಖಳದ.
ನೋಡಿದೆ ಅಣ್ಣ ಬಲರಾಮ? ಹೌದು ತಮ್ಮ. ಮಾವ ಕಂಸ ಮಧುರಾ ಮಹೇಂದ್ರನಾಗಿ ಮೆರೆಯುತ್ತಾ ಇದ್ದಾನೆ. ಹೌದು ತಮ್ಮ, ಹೌದು. ಅಣ್ಣ ತಮ್ಮಂದಿರಾದ ನಾವು ಬಂದರೂ ಸಹ ಒಂದು ಮಾತನಾಡದೆ ಅಹಂಕಾರ ತೋರಿಸುತ್ತಿದ್ದಾನೆ. ಎಷ್ಟಾದರೂ ನಮ್ಮ ಮಾವನಲ್ಲವಾ? ಹೋಗಿ ಹೇಳೋಣ.
ಎಲ್ಲವೋ ಕೃಷ್ಣ ಎನ್ನೊಳಿಂದು, ಎಲ್ಲವೋ ಕೃಷ್ಣ ಎನ್ನೊಳಿಂದು, ಸಲುಗೆ ಏನಲ್ಲ, ಸಲುಗೆ ಏನಲ್ಲ. ಕೆಳಗೆ ಇಳಿಯದೆಲ್ಲ ನಿನ್ನ ನೋಡಲ.
ಏನೋ ಕೃಷ್ಣ, ಏಕೆ ಸಲುಗೆ ಕೇಳುತ್ತೇನೆ? ಅಲ್ಲದೆ ಹೋದರೆ ಏನು ನೀವು ಎಲ್ಲಿದ್ದೀರಿ ಅಂತ ಪ್ರಶ್ನೆ ಬೇಡವೇ? ಇದು ನಿಮ್ಮ ಆಟದ ಮೈದಾನವಲ್ಲ, ರಾಜಸಭೆ. ಇಲ್ಲಿಗೆ ಬಂದು ನೀವು.